ನಮಸ್ತೆ, T R P Indian ಕಿಚನ್ಗೆ ಸ್ವಾಗತ. ಇವತ್ತು Evening snacks ಗೆ ಒಂದು ಸ್ವಲ್ಪ ಬಜ್ಜಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ಆಲೂಗಡ್ಡೆ, ಒಂದು ಮೆಣಸಿನ್ಕಾಯಿ ಹಾಗೆ ಬದನೆಕಾಯಿನ ಎತ್ತಿಟ್ಕೊಂಡಿದ್ದೇನೆ. ಹಾಗೆ ನಾನಿವತ್ತು ಆಚಿ ಬೋಂಡಾ ಬಜ್ಜಿ ಪೌಡರ್ನ ಉಪಯೋಗಿಸ್ಕೊಂಡು ಬಜ್ಜಿ ಮಾಡ್ತಾ ಇದ್ದೀನಿ. ಹಾಗೆ ಬನ್ನಿ ಯಾವ ರೀತಿ ಮಾಡೋದು, ಎಷ್ಟು ಸುಲಭವಾಗಿ ಬಜ್ಜಿ ಆಗೋಗುತ್ತೆ ಅಂತ ಹೇಳಿ ನೋಡೋಣ. ನಾನು ಪೂರ್ತಿ ಹಿಟ್ಟನ್ನ ಹಾಕ್ಕೊತಾ ಇಲ್ಲ, ಸ್ವಲ್ಪ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಅರ್ಧ ಕೆ ಜಿ ಪ್ಯಾಕೆಟು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ಹಾಕ್ಕೊಳ್ಳಿ. ಇದು ರೆಡಿ ಮಿಕ್ಸು. ಅರ್ಜೆಂಟಿಗೆ ಈ ಪೌಡ್ರನ್ನ ಬಳಸ್ಕೊಂಡು ನಾವು ಬಜ್ಜಿ ಬೋಂಡ ಮಾಡ್ಕೋಬೋದು. ನಾನು ಉಪ್ಪು ಖಾರ ಏನೂ ಹಾಕ್ತಾಯಿಲ್ಲ, ಬರೀ ಪೌಡರು ಹಾಗೆ ನೀರು ಹಾಕಿ ಬಜ್ಜಿ ಹಿಟ್ಟನ್ನ ಕಲಿಸ್ಕೊತಾ ಇದ್ದೇನೆ. ಇದರಲ್ಲೇ ಖಾರ ಉಪ್ಪು ಎಲ್ಲ ಮಿಕ್ಸ್ ಇರುತ್ತೆ, ಹಾಗಾಗಿ ಏನು ಮಿಕ್ಸ್ ಮಾಡ್ಕೊಂಬೇಡಿ. ಈ ರೀತಿ ಪೂರ್ತಿ ಹಿಟ್ಟನ್ನ ಕಲಿಸ್ಕೊಂಬಿಡೋಣ. ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ತುಂಬ ಗಟ್ಟಿಯಾಗೂ ಇಲ್ಲ, ತುಂಬ ನೀರಾಗೂ ಇಲ್ಲ, ಮೀಡಿಯಮಾಗಿ ಕಲಸಿ. ಆಲೂಗಡ್ಡೆಗೆ ಹಿಟ್ಟು ಹಿಡಿಯೋ ರೀತಿ ಇರಬೇಕು. ತುಂಬ ದಪ್ಪಕ್ಕೆ ನಾವು ಹಿಟ್ಟನ್ನು ಕಲಿಸ್ಕೊಂಡ್ರೂ ಬಜ್ಜಿ ತುಂಬ ದಪ್ಪಕ್ಕೆ ಬರುತ್ತೆ. ಹಾಗಾಗಿ ಹಿಟ್ಟು ಅಷ್ಟು ಬೇಗ ಬೇಯೋದಿಲ್ಲ. ನೋಡಿ, ಈ ಅದಕ್ಕೆ ಕಲಿಸ್ಕೊಂಡ್ರೆ ಸಾಕು ಹಿಟ್ಟು. ನಾನು ಹಿಟ್ಟೆಲ್ಲ ರೆಡಿ ಮಾಡಿದ್ದೇನೆ. ನೋಡ್ಬೋದು, ಈಗ ನಾನು ಆಲೂಗಡ್ಡೆನ ಸ್ಲೈಸ್ ಮಾಡಿ ಎತ್ತಿಟ್ಕೊಂಡಿದ್ದೇನೆ. ಹಾಗೆ ಬದನೆಕಾಯಿನೂ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೇನೆ ನೋಡಿ. ಹಾಗೆ ಮೆಣಸಿನ್ಕಾಯಿ, ನೀವು ಖಾರ ಮೆಣಸಿನ್ಕಾಯಿನೂ ಉಪಯೋಗಿಸ್ಕೊಂಡು ಮಾಡ್ಕೋಬೋದು. ಹಾಗೆ ಈಗ ಎಣ್ಣೆ ಬಿಸಿಗಿಟ್ಟಿದ್ದೀನಿ. ಎಣ್ಣೆ ಬಿಸಿ ಆಗ್ತಿದ್ದಂಗೆ ಬಜ್ಜಿ ಹಾಕ್ಕೊಂಬಿಡೋಣ. ಸ್ವಲ್ಪ ಸ್ವಲ್ಪ ಚಿಟಿಕೆ ಅಷ್ಟು ಹಿಟ್ಟನ್ನು ಹಾಕ್ಕೊತಿದ್ದೀನಿ. ಹಾಂ, ಎಣ್ಣೆ ಕಾದಿದೆ ಈಗ. ಈಗ ನಾವು ಒಂದು ಒಂದೇ ಬಜ್ಜಿನ ಮಾಡ್ಕೊಂಬಿಡೋಣ. ಈ ರೀತಿ ಆಲೂಗಡ್ಡೆನ ಹಿಟ್ಟಲ್ಲಿ ಡಿಪ್ ಮಾಡಿ ಕಾದಿರೋ ಅಂಥ ಎಣ್ಣೆಗೆ ಹಾಕ್ಕೊಬಿಡೋಣ.
ನಾವು ಸೋಡಾ ಏನೂ ಹಾಕಿಲ್ಲ, ರೆಡಿ ಹಿಟ್ಟಾಗಿರೋದ್ರಿಂದ ಅದರಲ್ಲೇ ಎಲ್ಲ ಮಿಕ್ಸ್ ಇರುತ್ತೆ. ನೋಡ್ಬೋದು ಎಷ್ಟು ಉಬ್ಬಿ ಬಂದಿದೆ ಅಂತ ಹೇಳಿ ಬಜ್ಜಿ.
ತಲೆಗೆ ಮಾತ್ರ ಮೈ ಮಾತ್ರ ಬಿಸಿ
ಈಗ ಮೆಣಸಿನ್ಕಾಯಿ ಹಾಕ್ಕೊಬಿಡೋಣ.
ಹಾ ನೋಡೈತೆ ಮಾತಾಡ್ಕೊಂಬಂದೆ. ಯಾಕಂದ್ರೆ ಇಲ್ಲ ಮಾಡಿಸಿದ್ರು ಇಲ್ಲ ಅಂಟಂಟೆ ಎರಡು ಚೊಂಬು ಎರಡೆರಡು ಚೊಂಬು ಉಜ್ಬಿಟ್ಟು
ಹಿಟ್ಟು ಚೆನ್ನಾಗಿ ಹಿಡ್ದಿದೆ ನೋಡ್ಬೋದು ಮೆಣಸಿನ್ಕಾಯಿಗೆ. ನಾನು ಕ್ಯಾಪ್ಸಿಕಮ್ ಹಾಕಿರೋದು. ನೀವು ಉದ್ದ ಮೆಣಸಿನ್ಕಾಯಿ ಖಾರ, ಉದ್ದ ಮೆಣಸಿನ್ಕಾಯಿ ಖಾರವಾಗಿರೋದು ಉದ್ದ ಮೆಣಸಿನ್ಕಾಯಿನೂ ನೀವು ಬಳಸ್ಕೊಂಡು ಬಜ್ಜಿ ಮಾಡ್ಕೊಬೋದು. ಗರಿ ಗರಿಯಾಗಿ ಬಂದಿದೆ ನೋಡ್ಬೋದು. ಹೀಗೆ ಎಲ್ಲ ಬಜ್ಜಿನೂ ಮಾಡಿಕೊಂಡು ಎತ್ಕೊಂಬಿಡೋಣ. ಬಾಳೆಕಾಯಿನ ಉಪಯೋಗಿಸ್ಕೊಂಡು ನೀವು ಮಾಡ್ಕೋಬೋದು. ನಾನು ಇವತ್ತು ಆಲೂಗಡ್ಡೆ ಹಾಗೆ ಕ್ಯಾಪ್ಸಿಕಮು ಬದನೆಕಾಯಿನ ಬಳಸಿ ಬಜ್ಜಿ ಮಾಡ್ಕೊತಿರೋದು. ಗೋಲ್ಡನ್ ಬ್ರೌನ್ ಕಲರ್ಗೆ ಟರ್ನ್ ಆಗೋ ತನಕ ಡೀಪ್ ಫ್ರೈ ಮಾಡಿ ಆಮೇಲೆ ನೀವು ಸಪ್ರೇಟಾಗಿ ಎತ್ಕೋಬೋದು. ಆಮೇಲೆ ನಾವು ಎಣ್ಣೆಯಿಂದ ಹೊರಗಡೆ ತೆಗೆದ್ರೆ ಬಜ್ಜಿ ರೆಡಿ.
ಇನ್ನೊಂದು ಹತ್ರ ಎತ್ಕೊಡ್ತಾ
ಈಗ ಬದನೆಕಾಯಿ ಬಜ್ಜಿನ ಹಾಕೊಂಬಿಡೋಣ.
ಯಾಕೆ ಎತ್ತಾಡ್ತಾ ಇದೀಯಾ ಕೆಳಗಡೆ ಹೋಗಕ್ಕೆ?
ಈಗ ಬದನೆಕಾಯಿ ಬಜ್ಜಿನೂ ರೆಡಿ ಇದೆ.
ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಬಜ್ಜಿಗಳನ್ನ ಮಾಡ್ಕೋಬೋದು ಅಂತ ಹೇಳಿ. ಹಾಗೆ ಬ್ಯಾಚುಲರ್ಸ್ ಯಾರಾದರೂ ಇದ್ದರೆ ಬೇಗನೆ ನೀವು ಬಜ್ಜಿ ಹಿಟ್ಟನ್ನ ತಂದು ಬಜ್ಜಿ ಮಾಡ್ಕೊಂಬಿಡ್ಬೋದು ಸುಲಭವಾಗಿ. ಬಜ್ಜಿಗಳು ರೆಡಿ ಇದೆ ಈಗ.
ಅಕ್ಕನ ಎಲ್ಲಿ ಬಂದು.
ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಬಜ್ಜಿಗಳನ್ನ ಮಾಡ್ಕೊಬಿಡ್ಬೋದು ಅಂತ ಹೇಳಿ. ಹಾಗೆ ನೀವು ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ನನಗೆ ಕಮೆಂಟ್ ಮಾಡಿ. ನಮ್ಮ ಈಸಿ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆನೂ ವೀಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಇನ್ನು ಹೊಸ ಹೊಸ ವೀಡಿಯೋಸ್ಗಾಗಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ, ನೀವು ಮೊದಲಿಗೆ ಆ ವಿಡಿಯೋನ ನೋಡ್ಕೊಬಿಡ್ಬೋದು. Thank you. Taste ಮಾಡೋಣ. ಸಖತ್ತಾಗಿದೆ.